ಇವಾಗ ನಾನು ಜರ್ಮನಿಯಲ್ಲಿ ಹೋಗಿ ಯುರೋಪ್ನಲ್ಲಿ ಎಷ್ಟೋ ನಾಟಕಗಳಲ್ಲಿ ಅಭಿನಯಿಸಿದ್ದೀನಿ ಅಥವಾ ಕೆಲಸ ಮಾಡಿದ್ದೀನಿ. ನೀವು ಹೊಟ್ಟೆ ತುಂಬಿಲ್ಲ ಅಂದರೆ ನೀವೇನು ಸಂಗೀತ ನೋಡೋದು, ನಾಟಕ ನೋಡೋದು, ಏನು ಮಾಡ್ತೀರಾ ನೀವು? You can't do that. English ಭಾಷೆಯ ಸಂಗೀತ ನನ್ನ ದನಿಯಲ್ಲಿಲ್ಲ. ಭಾವದ ಮಾತು ಬರೋದು, ಭಾವದ ಭಾಷೆ ಇದೆಯಲ್ಲ, ಮನದಾಳದ ಭಾಷೆ ಇದೆಯಲ್ಲ, ಅದು Kannada. Hamlet, Macbeth, Othello, Desdemona, Ophelia, Gertrude, ನೀವು ಒಂದೊಂದು ಕ್ಯಾರೆಕ್ಟರ್ ತಗೊಂಡ್ರೆ ಒಂದು ದೊಡ್ಡ ಒಂಥರ ಅದ್ರ ಬಗ್ಗೆ ಒಂದು ಥೀಸಿಸ್ ಬರಿಬೋದು. ಜಿಗಿ ಜಿಗಿ ಜಿಮ್ ಬೊಂ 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 ಬೊಂಬೆ ಆಟ ಅಂತ, ಬೊಂಬೆ ಆಟ.
ಹಾ ಹಾ ಹಾ.
ಹೊಸ ಬಟ್ಟೆ ಹಾಕೊಂಡು ಹೋಗ್ತಿದ್ರೆ ಏನಂದ್ರೆ, ಏ ವಿಷ್ಣುವರ್ಧನ್ ಬರ್ತಾನ, ಅವ್ನು ಚೆನ್ನಾಗಿ ಡ್ರೆಸ್ ಮಾಡ್ಕೊತಾನ, ಅವನಿಗಿಂತ ಚೆನ್ನಾಗಿ ಕಾಣಿಸ್ಬೇಕು ನಾನು.
ವಾವ್.
ಯಾರ್ ಕಂಡ್ರು ಭಯ ಇರ್ಲಿಲ್ಲ ಅವ್ರಿಗೆ. ನಾಟಕದ ಬಗ್ಗೆ ಇರುವ ಕಮಿಟ್ಮೆಂಟ್ ಇತ್ತಲ್ಲ, ನಿಲ್ಸ್ಬಿಡೋಣ. ಅಲ್ಲಿ ಒಬ್ಬ ಛತ್ರಿ ಇಟ್ಕೊಂಡು ನಿಂತಿದ್ದಾನೆ,
ಒಬ್ಬ ಆಡಿಯನ್ಸ್.
ಒಬ್ಬನೇ ಒಬ್ಬ ಛತ್ರಿ ಇಟ್ಕೊಂಡು ನಿಂತಿದ್ದಾನಲ್ಲಿ. ಎನಿಮೀಸ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್.
ಒಬ್ರು ಕಂಡ್ರೊಬ್ರಿಗಾಗಲ್ಲ.
ಅಮ್ಮನ ಪಾತ್ರ ಎಷ್ಟು ಮುಖ್ಯ ನಿಮ್ಮ ಜೀವನದಲ್ಲಿ?
ನೀವು ಅನ್ಕೋಬಹುದು ಬಯಸ್ಡ್ ಅಂತ.
ಹ್ಮ್.
I am biased towards my mother. ಅವರೊಬ್ಬರೇ ಒಬ್ಬರೇ ದುಡಿತಾರೆ. ಹೆಚ್ಚಾಗಿ ಅವ್ರ ಬಗ್ಗೆ ಹೊಗಳೋದಕ್ಕೆ ನಂಗೆ ಭಯ. ಒಳ್ಳೆ ನೆನಪುಗಳಾಗಿ ಹೇಳ್ತಾರೆ, ಅದು ಕಹಿ ನೆನಪುಗಳಾಗಿ ಹೇಳಲ್ಲ.
ನೋಡಿ.
ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ ಆಗ ಸಂಜೆಯಾಗಿತ್ತ.
ಅಸಿಸ್ಟೆಂಟ್ ಮಾಡ್ತಾ ಇದ್ರು, ಇನ್ನೊಬ್ಬ ಪರ್ಸನ್ ಕೇಳ್ತಾರೆ, ಅವತ್ತು ನನ್ನ
ಸೊ ರಂಗಭೂಮಿ ಅಂತ ಬಂದಾಗ ನಮಗೆ ಪ್ರಮುಖವಾಗಿ ಕಂಡು ಬರೋದು ನೀನಾಸಂ ಮತ್ತು ರಂಗಾಯಣ. ಅವ್ರು ಸಂಚಲನ ಸೃಷ್ಟಿಸಿದ್ವು ಅಂತ ಹೇಳೋದ್ಕಿಂತ ಬೆನಕ ಸಮುದಾಯ, ಬೇರೆ ಬೇರೆ ನಾಟಕ ಮಂಡಳಿಗಳು ಕೂಡ ತಮ್ಮದೇ ಆದ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿವೆ. ಆದರೆ ರಂಗಾಯಣ ಮತ್ತು ನೀನಾಸಂ ಒಂದು ಶಿಸ್ತಿನ ಚೌಕಟ್ಟನ್ನು ಹಾಕಿಕೊಟ್ಟಂಥವು. ರಂಗಭೂಮಿ ಈ ಥಿಯೇಟರ್ ಮೇಲೆ ರಂಗಾಯಣ ಮತ್ತು ನೀನಾಸಂನ ಪ್ರಭಾವ ಎಷ್ಟರ ಮಟ್ಟಿಗಿದೆ, ಇದು ನೀವು ಯಾವ ರೀತಿ ನೋಡ್ತೀರಾ ಇವುಗಳ ಪ್ರಭಾವ?
ರಂಗಭೂಮಿ ಎಂಟರ್ ಆಗಬೇಕು ಅಂದರೆ ಈದರ್ ನಿಮಗೆ ಯಾವ್ದಾದ್ರು ಒಂದು ರಂಗತಂಡದ ಜೊತೆ ಸಂಪರ್ಕ ಇರಬೇಕು, ಅವರ ಜೊತೆ ಕೆಲಸ ಮಾಡಿ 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 ರಂಗಭೂಮಿ ನಾಟಕ ಅಂದರೆ ಏನು ಅಂತ ನೀವು ಅದರ ಬೇರೆ ಬೇರೆ ಪ್ರೋಸೆಸ್ಗಳನ್ನು ಅರ್ಥ ಮಾಡ್ಕೋಬೋದು.
ಹ್ಮ್ ಹ್ಮ್
ಇಲ್ಲ ಅಂದರೆ ನೀನಾಸಂ ಒಂದು ನಾಟಕ ಶಾಲೆಗೆ ಹೋಗಿ ನೀವು ರಂಗಭೂಮಿಯ ಏನು ತರಬೇತಿಯನ್ನು ಪಡಿಬೋದು.
ಹ್ಮ್.
ಸೊ ನಮ್ಮ ಕನ್ನಡ ರಂಗಭೂಮಿಗೆ ನೀನಾಸಂ ಕೊಟ್ಟಿರುವ ಕೊಡುಗೆ ಬಹಳ ದೊಡ್ಡದು.
ಕೊಡುಗೆ. ಎಸ್, ಹೌದು.
ಏಕೆಂದರೆ ಪ್ರತಿ ವರ್ಷವೂ ಅಲ್ಲಿ ಹೊಸಬ್ರು ಹೋಗಿ ನಾಟಕವನ್ನು ಕಲಿತಾರೆ, ನಾಟಕಾಭ್ಯಾಸ ಮಾಡ್ತಾರೆ, ನಾಟಕದ ಬಗ್ಗೆ ರಂಗಭೂಮಿಯ ಬಗ್ಗೆ ತಿಳ್ಕೊತಾರೆ.
ಹ್ಮ್ ಹ್ಮ್
ಅವ್ರು ಹೊರಗೆ ಬಂದು ಅವರದೇ ಆದ ಒಂದು ಏನು ಐಡೆಂಟಿಟಿಯನ್ನು ಕ್ರಿಯೇಟ್ ಮಾಡ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ.
ಹ್ಮ್
ಬಟ್ ಅಷ್ಟು ಜನರಿಗೆ ರಂಗಭೂಮಿಯ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದೆ ನೀನಾಸಂ, ಅದು ಬಹಳ ದೊಡ್ಡ ಕೆಲಸ. Rangayana I think was a very big experiment B V ಕಾರಂತರು ಮಾಡಿದ್ದು, ಒಂದು ರೆಪರ್ಟ್ರಿಯನ್ನು ಕಟ್ಟಬೇಕು ಅಂತ.
ಹ್ಮ್ ಹ್ಮ್
ಅವರು ಇದ್ದಷ್ಟು ದಿನ ಅದು ತುಂಬ ಒಂಥರ ಒಂದು ಗ್ರೇಟ್ ಎಕ್ಸ್ಪೆರಿಮೆಂಟ್ ಆಗಿತ್ತು. ಇವಾಗಲೂ ರಂಗಾಯಣ ಬೇರೆ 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 ಊರುಗಳಲ್ಲಿ ಇದೆ.
ಹ್ಮ್
ಆ್ಯಂಡ್ ಅದು I think it is a very important, ಕನ್ನಡದ ಒಂದು ಬಹಳ ಇಂಪಾರ್ಟೆಂಟ್ ಸಂಸ್ಥೆ, ರಂಗಭೂಮಿಯ ಸಂಸ್ಥೆ ಒಂದು.
ಹ್ಮ್
ಅದನ್ನು ಉಳಿಸ್ಬೇಕು, ಅದನ್ನು ಇನ್ನೂ ಚೆನ್ನಾಗಿ ಏನಂತಾರೆ ಕೆಲಸ ಮಾಡೋ ರೀತಿ ಅದಕ್ಕೆ ನಾವು ಬೆಂಬಲವನ್ನು ನೀಡಬೇಕು. That is there.
Okay.
ಅದಲ್ಲದೆ ಸಾಕಷ್ಟು ಸಂಸ್ಥೆಗಳು ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದೆ, ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದೆ ಬಹಳಷ್ಟು ಸಂಸ್ಥೆಗಳು.
ಹ್ಮ್. ಹ್ಮ್.
ಆ್ಯಂಡ್ ನಾಟಕ ತಂಡಗಳು, ತರಬೇತಿ ಸಂಸ್ಥೆಗಳು, ತರಬೇತಿಯನ್ನು ನೀಡ್ತಾ ಇರುವಂಥ ಸಂಸ್ಥೆಗಳು, ರಂಗಭೂಮಿ ಕರ್ಮಿಗಳು, Because ರಂಗಕರ್ಮಿಗಳು ಏನಂದರೆ ನಮ್ಮ ದೇಶದಲ್ಲಿ ಇವಾಗ ನಾನು ಜರ್ಮನಿಯಲ್ಲಿ ಹೋಗಿ ಯುರೋಪ್ನಲ್ಲಿ ಎಷ್ಟೋ ನಾಟಕಗಳಲ್ಲಿ ಅಭಿನಯಿಸಿದ್ದೀನಿ ಅಥವಾ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್. ರಂಗಕರ್ಮಿಗಳು. ಹ್ಮ್.
ಅಲ್ಲಿ ಏನಂದರೆ ಒಂದು ವೆರಿ ಬಿಗ್ ಇದು ಏನಂದರೆ difference, theatre is also state sponsored.
ಹ್ಮ್. Okay.
The state sponsors the theatre. ಅಂದರೆ ಪ್ರತಿ ಊರಿನಲ್ಲೂ ಒಂದು ಥಿಯೇಟರ್ ಇದೆ, state sponsored theatre, national theatre ಅಂತ.
ಹ್ಮ್. ಹ್ಮ್.
ಆ ಥಿಯೇಟರ್ಗೆ 4 ಡಿಫ್ರೆಂಟ್ ಏನಂತಾರೆ ವಿಂಗ್ಸ್ ಇದೆ.
ಹ್ಮ್.
ಒಂದು ಅಡಲ್ಟ್ ಅಂದರೆ ಗ್ರೋನ್ ಅಪ್ ಥಿಯೇಟರ್ ಅಂತ ಹೇಳ್ಬೋದು, ಇನ್ನೊಂದು ಆಪೆರಾ, ಇನ್ನೊಂದು ಮಕ್ಕಳ ಥಿಯೇಟರು, ಇನ್ನೊಂದು ಬ್ಯಾಲೆ.
ಹ್ಮ್. ಹ್ಮ್.
ಇಷ್ಟೊಂದು ಇದಕ್ಕೆ ಪ್ರತಿ ತಿಂಗಳು ಅಲ್ಲಿ ಏನಂತಾರೆ ಒಂದು ಬಡ್ಜೆಟ್ ಇದೆ, ಸಂಬಳ ಕೊಟ್ಟು they have professional ಆಗಿ ಮಾಡುವಂಥ ಒಂದು ಇದು ಪ್ರತಿ ಊರಿನಲ್ಲೂ ಇದೆ.
ಓಕೆ.
ಅದು ಪ್ರತಿ ಊರಿನಲ್ಲೂ ಮಾಡೋಕ್ಕೆ tax payers want that, and they are a rich country ಅಲ್ವಾ.
ಹ್ಮ್ ಹ್ಮ್. ಹ್ಮ್.
ಅವರು ಅಷ್ಟು ದುಡ್ಡನ್ನು, ಹಣವನ್ನು ಥಿಯೇಟರ್ಗೆ ಖರ್ಚು ಮಾಡೋಕ್ಕೆ ಇದೆ ಅವ್ರಿಗೆ, ಅವ್ರ ಹತ್ರ ಅದು that budget is there.
ಹ್ಮ್. ಹ್ಮ್.
ನಮ್ಮ ದೇಶದಲ್ಲಿ we have many more important things. ನಮ್ಮ ದೇಶದಲ್ಲಿ ವಿದ್ಯಾಭ್ಯಾಸ ಇರಬಹುದು ಅಥವಾ ಏನು ಪಾವರ್ಟಿ ಇರಬಹುದು, ಅದನ್ನು ಅಡ್ರೆಸ್ ಮಾಡಬೇಕು first. There is a lot of more things that are more important.
hmm.
ಇದಕ್ಕಿಂತ ಬಹಳ ಮುಖ್ಯವಾದ ಎಷ್ಟೋ ಇದನ್ನು ಆದಮೇಲೆ ನಾವು ರಂಗಭೂಮಿ ಅಥವಾ ಕಲೆಯ ಬಗ್ಗೆ ನಾವು ಚಿಂತೆ ಮಾಡ್ಬೋದು ಆ್ಯಸ್ ಎ ಗೌರ್ಮೆಂಟ್ ಪಾಲಿಸಿ ಅಂತ ಹೇಳಿದ್ರೆ.
ಅಲ್ಲ, ನಾನು ಅದನ್ನೇ ಕೇಳಬೇಕಂತ ಮಾಡಿ ನಿಮ್ಮ ಪರ್ಸ್ನಲ್ ಒಪಿನಿಯನ್ ಏನಂದರೆ, ಸರ್ಕಾರನೂ ಕೂಡ ಆ ಥರ ಮಾಡಿದಾಗ ಕಲಾವಿದರಿಗೂ ಒಂದು ಪ್ರೋತ್ಸಾಹ ಅಂತ ಸಿಕ್ಕೇ ಸಿಗುತ್ತೆ.
ಹಾಂ,
ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕು. ಯಾಕಂತಂದರೆ ರಂಗಭೂಮಿ ಅನ್ನೋದು ಮೊದಲಿಂದ ಕೂಡ ನಡ್ಕೊಂಡು ಬಂದಿದ್ದು, ಅವೆಲ್ಲ ಒಪ್ಕೋತೀನಿ, ಪಾವರ್ಟಿ, ಎಜುಕೇಷನ್ ಜೊತೆ ಜೊತೆಗೆ ನನಗದು ಕ್ವೈಟ್ ಇಂಟ್ರೆಸ್ಟಿಂಗ್ ಅನಿಸ್ತು, ಅಲ್ಲಿ ಬಜೆಟಲ್ಲಿ ಮೀಸಲಿಟ್ಟಿದ್ದಾರೆ ಅಂತ ಅಂದ್ಕೊಂಡು. ನಮ್ಮಲ್ಲೆಲ್ಲ ಆ ಥರ ಇಲ್ಲ.
ಹೌದು.
ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ನಾನೇನು ಹೇಳ್ತೀನಿ ಅಂದರೆ ನಮ್ಮ ದೇಶ ತುಂಬ ದೊಡ್ಡದು ಆ್ಯಂಡ್ ಇಲ್ಲಿಯ ಪಾಪ್ಯುಲೇಷನ್ ತುಂಬ ದೊಡ್ಡದು.
ಹ್ಞೂ. ಅದೌದು.
ಇಲ್ಲಿಯ ಅರ್ಜೆಂಟ್ ಇದಿದೆಯಲ್ಲ
ಹ್ಞೂ. Basic necessities.
necessities, urgent and important, most important necessities, basic necessities ತುಂಬ ದೊಡ್ಡ ಪಾಪ್ಯುಲೇಷನ್ಗೆ ಇಲ್ಲ.
ಹಾಂ. ಹ್ಞೂ.
ಸೊ ಕಲೆ ಅನ್ನೋದು ಯಾವಾಗಲೂ ಏನಾಗ್ಬಿಡುತ್ತೆ, ನಮ್ಮ ಇಂಪಾರ್ಟೆಂಟ್ ಬೇಸಿಕ್ ನೆಸೆಸಿಟೀಸ್ ಸಿಕ್ಕಿಲ್ಲ ಅಂದರೆ, ನೀವು ಹೊಟ್ಟೆ ತುಂಬಿಲ್ಲ ಅಂದರೆ ನೀವೇನು ಸಂಗೀತ ನೋಡೋದು, ನಾಟಕ ನೋಡೋದು ಏನು ಮಾಡ್ತೀರಾ ನೀವು?
ಅಲ್ಲಿ ಬರಲ್ಲ. Yes yes.
You can't do that.
ಹ್ಞೂ.
ಹೊಟ್ಟೆ ತುಂಬಿರಬೇಕು, ಆವಾಗಲೇ ನೀವು ಕಲೆಯನ್ನು ನೋಡಬಹುದು, ಅನುಭವಿಸಬಹುದು.
ಹ್ಞೂ. ಹ್ಞೂ.
ಅಥವಾ ನಿಮಗೆ ವಿದ್ಯಾಭ್ಯಾಸ ಇರಬೇಕು, ಆವಾಗ then we can talk about something else.
ಹ್ಞೂ. So ಇವಾಗ ರಂಗಭೂಮಿ ಅಂತ ಬಂದಾಗ ನೀವು ಕನ್ನಡದಲ್ಲೂ ಕೂಡ ಮಾಡಿದ್ದೀರಾ, ಇಂಗ್ಲೀಷ್ ಥಿಯೇಟ್ರಲ್ಲೂ ಕೂಡ ಮಾಡಿದ್ದೀರಾ.
ಏನು ವ್ಯತ್ಯಾಸ ಕಂಡುಕೊಂಡ್ರಿ ಪ್ರಮುಖವಾಗಿ ಕನ್ನಡ ಥಿಯೇಟರ್ನಲ್ಲಿ ಮತ್ತು ಇಂಗ್ಲೀಷ್ ಥಿಯೇಟರ್ನಲ್ಲಿ? ನಾನು ಇದ್ರ ಜೊತೆಗೆ ಆ್ಯಡ್ ಆನ್ ಇನ್ನೊಂದು ಕ್ವಶನ್ ಏನಪ್ಪ ಅಂತಂದರೆ, ಕನ್ನಡದ ಕೆಲವೊಂದು ನಾಟಕಗಳು ಇಂಗ್ಲೀಷ್ಗೂ ಕೂಡ ಟ್ರಾನ್ಸ್ಲೇಟ್ ಆಗಿರುತ್ತೆ. ಅದು ಕೇವಲ ಟ್ರಾನ್ಸ್ಲೇಟ್ ಅಷ್ಟೇ ಆಗಿರುತ್ತಾ ಅಥವಾ ಟ್ರಾನ್ಸ್ಲೇಟ್ ಆದಂತಹ ನಾಟಕಗಳು ಪ್ರಾಕ್ಟಿಕಲಿ ನಾಟಕಗಳಾಗಿ ಇಂಪ್ಲಿಮೆಂಟ್ ಆಗುತ್ತಾ?
ನಿಜ ಹೇಳಬೇಕಂದ್ರೆ ನಾನು ಕನ್ನಡದಲ್ಲಿ ಜಾಸ್ತಿ ಮಾಡಿದ್ದೀನಿ ನಾಟಕ, ಇಂಗ್ಲೀಷ್ನಲ್ಲಿ ಕಡಿಮೆ.
ಹ್ಞೂ.
ನಾನು ಇಂಗ್ಲೀಷ್ ನಾಟಕಗಳನ್ನು ಎಲ್ಲಿ ಜಾಸ್ತಿ ಮಾಡಿದ್ದೀನಿ ಅಂದರೆ ದೇಶದ ಹೊರಗೆ ಕೆಲಸ ಮಾಡಿದಾಗ.
ಹಾಂ.
ನಾನು ಲಂಡನ್ನಲ್ಲಿ ಯಾವುದೋ ಒಂದು ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದೆ, ಥಿಯೇಟರ್ ಪ್ರೊಡಕ್ಷನಲ್ಲಿ.
ಹ್ಞೂ ಹ್ಞೂ.
ಜರ್ಮನಿಯಲ್ಲಿ ಒಂದೆರಡು ಥಿಯೇಟರ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದೆ.
ಓಕೆ.
ಅಂಥ ಸಮಯದಲ್ಲಿ ಇಂಟರ್ನ್ಯಾಷನಲ್ ಏನು ಪ್ರೊಡಕ್ಷನ್ಗಳಾದಾಗ English is a common language.
ಹ್ಞೂ.
ಅಲ್ಲಿ ನಾವು ಅವ್ರು ಜರ್ಮನ್ ಮಾತಾಡ್ತಾರೆ, ನಾನು ಕನ್ನಡ ಮಾತಾಡ್ತೀನಿ, ಇನ್ಯಾರೋ ಹಿಂದಿ ಮಾತಾಡ್ತಾರೆ, ನಮಗೆ ಕಾಮನ್ ಲ್ಯಾಂಗ್ವೇಜು ಇಂಗ್ಲೀಷ್ ಆಗುತ್ತೆ.
ಹೌದು ಹೌದು.
ಸೊ ಆ ಕಾಮನ್ ಲ್ಯಾಂಗ್ವೇಜಲ್ಲಿ ನಾವು ಮಾತಾಡಿದಾಗ ಅದು ಇಂಗ್ಲೀಷ್ ನಾಟಕ ಆಗತ್ತಲ್ಲಿ.
ಹ್ಞೂ.
ಬಟ್ ನನಗೆ ಅನಿಸುತ್ತೆ ಇಲ್ಲಿ ಅಂದರೆ ಇಲ್ಲಿ ಬೆಂಗಳೂರಿನಲ್ಲಿ English theatre is a very active theatre.
ಹಾಂ.
But ಅದರಲ್ಲಿ ನಾನು ಹೆಚ್ಚು ನಾಟಕಗಳನ್ನು ಮಾಡಿಲ್ಲ.
ಹ್ಞೂ
ಮಾಡಿದಂದರೆ ಒಂಥರ ಈಗ ಡೆಸ್ಡಿಮೋನ ರೂಪಕಮ್ ಅನ್ನೋದು ಇಂಗ್ಲೀಷು ಇದೆ, ಅದರಲ್ಲಿ ಕನ್ನಡನೂ ಇದೆ, ತಮಿಳು ಇದೆ, ಬೇರೆ ಬೇರೆ ಭಾಷೆಗಳಿದೆ.
ಹ್ಞೂ ಹ್ಞೂ.
ಆ ಥರದ ನಾಟಕಗಳ ಒಂದಷ್ಟು ಮಾಡಿದ್ದೀನಿ ನಾನು.
ಓಕೆ. ಹ್ಞೂ.
ಬಟ್ ನಾನು ಹೆಚ್ಚಾಗಿ ಮಾಡಿರೋದು ರೀಜನಲ್ ಥಿಯೇಟರ್, ಅಂದರೆ ಕನ್ನಡದ ನಾಟಕ ಅಥವಾ ಹಿಂದಿ ನಾಟಕ, ಈ ಥರ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ಇರುವಂಥ ನಾಟಕಗಳಲ್ಲಿ ನಾನು ಮಾಡಿರೋದು.
ಪ್ರದೇಶ. ಹ್ಞೂ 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 ಹ್ಞೂ
ಆ್ಯಂಡ್ I think ಹೆಚ್ಚಾಗಿ ಅದು ಜಾಸ್ತಿ ಜನರಿಗೆ ತಲುಪಬಹುದಾದಂಥ ಭಾರತೀಯ ಲೇಖಕರು,
ಹ್ಞೂ
ನಾಟಕಕಾರರು ಬರೆದಿರೋದು ಭಾರತದ ಭಾಷೆಗಳಲ್ಲಿ.
ಹ್ಞೂ.
ಇಂಗ್ಲೀಷಲ್ಲಿ ಗಿರೀಶ್ ಕಾರ್ನಾಡ್ರು ಬರೆದಿದ್ದಾರೆ, ಬಟ್ ಅದು ಫಸ್ಟು ಕನ್ನಡದಲ್ಲಿ ಬರೆದು ಅದು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಆಗಿರುತ್ತೆ ಆ ಥರ.
ಹೌದು. ಹ್ಞೂ ಹ್ಞೂ
ಸೊ ಕನ್ನಡದಲ್ಲೇ ನಾನು ಆ ನಾಟಕಗಳನ್ನೆಲ್ಲ ಮಾಡಿದ್ದೀನಿ.
ಹ್ಞೂ
ಇನ್ನೂ ಹೆಚ್ಚು ಹೇಳಬೇಕಂದ್ರೆ ಶೇಕ್ಸ್ಪಿಯರಿನ ಎಷ್ಟೋ ನಾಟಕಗಳನ್ನು ನಾನು ಕನ್ನಡದಲ್ಲೇ ಮಾಡಿರೋದು.
ಹ್ಞೂ ಹ್ಞೂ. ಓ, ಹೌದಾ?
ಹ್ಯಾಮ್ಲೆಟ್ ಕನ್ನಡದಲ್ಲೇ ಮಾಡಿದ್ದೀನಿ ನಾನು, ಮ್ಯಾಕ್ಬೆತ್ ಕನ್ನಡದಲ್ಲೇ ಮಾಡಿದ್ದೀನಿ, ಬ್ರೆಕ್ಟ್ ನಾಟಕಗಳು, ಅವರ ನಾಟಕಗಳು ಸೆಜ್ವಾನ್ ನಗರದ ಸಾಧ್ವಿ ಕನ್ನಡದಲ್ಲೇ ಮಾಡಿದ್ದೀನಿ, ಗುಡ್ ವುಮನ್ ಆಫ್ ಶೆಜ್ವಾನ್, ಅಥವಾ ಇನ್ನೊಂದು ಅವ್ರದ್ದು ಯಾವುದು ನಾಟಕ ಕೊಕೇಶಿಯನ್ ಚಾಕ್ ಸರ್ಕಲ್, ಇದೆಲ್ಲ ನಾನು ಕನ್ನಡದಲ್ಲಿ ಮಾಡಿ ನನಗೆ ಆ ದೊಡ್ಡ ದೊಡ್ಡ ನಾಟಕಕಾರರು ಕನ್ನಡದಿಂದ ನನಗೆ ಪರಿಚಯ ಆಗಿರೋದು.
ಹಾಂ. ಹ್ಞೂ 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 ಹ್ಞೂ.
ಸೊ I think ನನ್ನ ಪ್ರಿಫರೆನ್ಸ್ ಏನಂದರೆ ಕನ್ನಡ ಅಥವಾ ಹಿಂದಿ ಅಥವಾ Tamil, Malayalam, Indian languages, because ನನ್ನ ಭಾಷೆ ಅದು.
ಹ್ಞೂ ಹ್ಞೂ. Indian languages. ಹೌದು.
ನನಗೆ ಇಂಗ್ಲೀಷ್ ಬರುತ್ತೆ, ನನಗೆ ಇಂಗ್ಲೀಷ್ ಅರ್ಥ ಆಗುತ್ತೆ, that is not my expression.
ಹ್ಞೂ ಹ್ಞೂ ಹ್ಞೂ
ನನ್ನ ಎಕ್ಸ್ಪ್ರೆಷನ್ ಏನಿದ್ರು ನಾನು ಇವಾಗ ಇಂಗ್ಲೀಷ್ ಹಾಡು ಹಾಡಲ್ಲ, ನಾನು ಕನ್ನಡದ ಹಾಡು ಅಥವಾ ಹಿಂದಿ ಹಾಡು ಅಥವಾ ತಮಿಳು, ಕೊಂಕಣಿ, ಮರಾಠಿ ಯಾವುದು ಬೇಕಾದ್ರೂ ಹಾಡ್ಬೋದು.
ಹ್ಞೂ
ಏಕೆಂದರೆ ನಮ್ಮ ಈ ಭಾರತದ ಭಾಷೆಗಳ ಇದಿದೆಯಲ್ಲ, ಏನಂತಾರೆ, ಒಂದು ಅದರಲ್ಲಿ ಇರುವಂಥ ಸಂಗೀತ ನನ್ನ ದನಿಗೆ ಸರಿ ಹೋಗುತ್ತೆ.
ಪ್ರಮುಖವಾಗಿ ವ್ಯತ್ಯಾಸ ಏನಂತ ಹೇಳ್ತೀರಾ ನೀವು? ಈ ಬಜೆಟ್ ಅಂತ ಹೇಳಿದ್ರಿ ನೀವು. ನಾಟಕಗಳಲ್ಲಿ ಅಂತ ಬಂದಾಗ ಕನ್ನಡದ ನಾಟಕಕ್ಕೂ ಇಂಗ್ಲಿಷ್ ನಾಟಕಕ್ಕೂ ಇಂಥ ಒಂದು ವ್ಯತ್ಯಾಸ ಇರುತ್ತೆ ಅಂತ.
ತುಂಬ ವ್ಯತ್ಯಾಸ ಇದೆ. ಅಂದರೆ ನೋಡಿ, ನೀವು ಇಂಗ್ಲೀಷ್ ನಾಟಕ ಮಾಡಿದಾಗ, ನೀವು ಯಾವುದೇ ಒಂದು ನಾಟಕ ಮಾಡಿದಾಗ ಅದು ಯಾರ ಬಗ್ಗೆ ನಾಟಕ ಅನ್ನೋದು ಮುಖ್ಯ ಆಗುತ್ತೆ ಅಲ್ವಾ? ಯಾರ ಬಗ್ಗೆ ನಾಟಕ? ಇವಾಗ ಶೇಕ್ಸ್ಪಿಯರ್ ನಾಟಕ ಮಾಡಿದಾಗ ನಮಗೆ we know ಇದು ಶೇಕ್ಸ್ಪಿಯರ್ ಅಂದರೆ ಒಂದು ಇಂಗ್ಲೆಂಡಿನಲ್ಲಿ ಅಥವಾ ಅಲ್ಲಿಯ ಸುತ್ತಮುತ್ತಲಿನ ಇದರ ಬಗ್ಗೆ ಒಂದು ನಾಟಕ, ರಾಜ ರಾಣಿ ಆ ಪಾತ್ರಗಳು. ಆ ಶೇಕ್ಸ್ಪಿಯರ್ ನಾಟಕವನ್ನು ಕನ್ನಡದಲ್ಲಿ ಮಾಡಿದಾಗ ಅಥವಾ ಯಾವುದೇ ಭಾಷೆಯಲ್ಲಿ ಮಾಡಿದಾಗ ಅದರಲ್ಲಿ ಮುಖ್ಯವಾಗಿ ನಾವು ಏನನ್ನು ತುಂಬ ಇಷ್ಟಪಡ್ತೀವಿ ಅಂದರೆ ಆ ಮಾರಲ್ ಡೈಲಮಾಸು ಅಥವಾ ಒಂದು ಆ ಕ್ಯಾರೆಕ್ಟರಿನ ಏನಂತಾರೆ ಡೆಪ್ತ್ ಇರಬಹುದು, ಬೇರೆ ಬೇರೆ ಕ್ಯಾರೆಕ್ಟರ್ಸು, ಶೇಕ್ಸ್ಪಿಯರ್ ಬರೆದಿರುವ characters, Hamlet, Macbeth, Othello, Desdemona, Ophelia, Gertrude, ನೀವು ಒಂದೊಂದು ಕ್ಯಾರೆಕ್ಟರ್ ತೊಗೊಂಡ್ರೆ ಒಂದು ದೊಡ್ಡ ಒಂಥರ ಅದ್ರ ಬಗ್ಗೆನೇ ಒಂದು ಥೀಸಿಸ್ ಬರಿಬೋದು, ಅಷ್ಟು ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಬರೆದಿದ್ದಾರೆ ಶೇಕ್ಸ್ಪಿಯರ್ ಅವರು. ಸೊ ನಾವು ಆ ಕನ್ನಡದಲ್ಲಿ ಆ ಶೇಕ್ಸ್ಪಿಯರ್ ನಾಟಕವನ್ನು ಮಾಡಿದಾಗ, ಇಂಗ್ಲೀಷ್ ನಾಟಕವನ್ನು ಮಾಡಿದಾಗ ಅದು ನಮಗೆ ಆ ಕಾರಣಕ್ಕಾಗಿ ನಾವು ಮಾಡ್ತೀವಿ, ಅಥವಾ ಬ್ರೆಕ್ಟ್ ನಾಟಕ ಮಾಡಿದಾಗ ಆ ಕಾರಣಕ್ಕಾಗಿ ಕನ್ನಡದಲ್ಲಿ ಮಾಡ್ತೀವಿ. ಸೊ ನಮಗೆ ಗೊತ್ತಿದೆ ಅದು ಎಲ್ಲಿಯ ನಾಟಕ ಅಂದರೆ ಶೇಕ್ಸ್ಪಿಯರ್ ನಾಟಕ, ಇಂಗ್ಲೆಂಡಿನ ನಾಟಕ ಅಂತ ನಮಗೆ ಗೊತ್ತಿದೆ. ಸೊ ನಾವು ಕನ್ನಡದ ನಾಟಕ ಮಾಡಿದಾಗ, ಕಾರ್ನಾಡರ ನಾಟಕ ಮಾಡಿದಾಗ ಇದು ಯಾರಿದು, ಪಾತ್ರ ಯಾರು, ಈ ಕಥೆ ಎಲ್ಲಿದು ಅಂತಂದರೆ ನಮ್ಗೆ ಗೊತ್ತಿದೆ ಎಲ್ಲಿದು ಅಂತ. ಬಟ್ ಇಂಗ್ಲೀಷ್ ನಾಟಕ, ಹೊಸ ನಾಟಕ ಮಾಡಿದ್ರೆ ಇದು ಯಾರ ಕಥೆ ಅನ್ನೋದು ಮುಖ್ಯ ಆಗುತ್ತೆ. ನಾನು if I don't tell an urban story, ಒಂದು ಸಿಟಿಯಲ್ಲಿರುವ ಮಿಡಲ್ ಕ್ಲಾಸ್ ವ್ಯಕ್ತಿ ಅಥವಾ ಏನಂತಾನೆ ಶ್ರೀಮಂತನ ಕಥೆ ಅಲ್ಲದೆ ನಾನು ಇನ್ಯಾವ ಕಥೆಯನ್ನು ನಾನು ಇಂಗ್ಲೀಷ್ನಲ್ಲಿ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಸೊ ಆ ಕಥೆಯನ್ನು ಹೇಳಬೇಕಂದ್ರೆ ಇಂಗ್ಲೀಷ್ ಕಥೆ ಹೇಳಬಹುದು, ಅಥವಾ ಇಂಗ್ಲೀಷ್ ಆಡಿಯನ್ಸ್ಗಾಗಿ ಮಾಡಬೇಕು ಅಂದರೆ ಇಂಗ್ಲೀಷ್ ಕಥೆಯನ್ನು ಹೇಳಬಹುದು. ಬಟ್ ಇನ್ನು ಬೇರೆ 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 ಪಾತ್ರಗಳ ಕಥೆಯನ್ನು ಹೇಳಬೇಕು ಅಂದರೆ ಆ ಪಾತ್ರ ಸಿಗುವಂಥ ನೆಲ ಯಾವುದು, ಆ ನೆಲದ ಭಾಷೆಯಲ್ಲಿ ನಾವು ಮಾಡಬೇಕಾಗತ್ತೆ ನಾಟಕ. So that is why that is the difference. Kannada ನಾಟಕಕ್ಕೂ ಅಥವಾ ಬೇರೆ ಭಾಷೆಯ ನಾಟಕಕ್ಕೂ ಇಂಗ್ಲೀಷ್ ನಾಟಕಕ್ಕೂ ಅದು ವ್ಯತ್ಯಾಸ ನನಗನ್ಸೋದು.
ಸೊ ನಾಟಕ ಅಂತ ಬಂದಾಗ ನಿಮ್ಮ ತಾತನ ಹೆಸರನ್ನ ಬಿಡೋದಕ್ಕೆ ಆಗೋದಿಲ್ಲ. ಅನೇಕ ಜನ್ರೇಷನ್ಗಳನ್ನು ರೂಪಿಸಿದವರು ಅವರು ಅಭಿನಯ ತರಂಗದ ಮೂಲಕ. ಸೊ ಅವರ ನಾಟಕದ ಶೈಲಿ ಬಗ್ಗೆ ಹೇಳೋದಿದ್ರೆ ಏನು ನಿಮಗೆ ಪ್ರಭಾವ ಬೀರಿದ ಅಂಶನ ಆಗಿರ್ಬೋದು?
ಏನಂದರೆ ನಮ್ಮ ತಾತ ಎಸ್ ಮೂರ್ತಿಯವರ ವೆರಿ ಬಹಳ ದೊಡ್ಡ ಒಂದು ಗುಣ, ಒಳ್ಳೆಯ ಗುಣ ಅಂದರೆ ಅವರು ಒಂದು ಯಂಗ್ಸ್ಟರ್ಸ್ನ ತುಂಬ ಪ್ರೋತ್ಸಾಹಿಸ್ತಾ ಇದ್ರು ಅವರು, ತುಂಬ ಪ್ರೋತ್ಸಾಹಿಸ್ತಾ ಇದ್ರು.
ಹ್ಮ್. ಹ್ಮ್.
ಅದೊಂದು.
ಹ್ಮ್.
ಬಹಳ ನಾನ್ ಜಡ್ಜ್ಮೆಂಟಲ್ ಆಗಿದ್ರು ಅವರು. ಯಾರನ್ನು ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು, ಯಾರನ್ನು ಜಡ್ಜ್ ಮಾಡ್ತಾ ಇರಲಿಲ್ಲ ಅವರು.
ಹ್ಮ್.
ಅವ್ರು ಯಾರೇ ಬಂದ್ರೂ ಏನಾದರೂ ಹೇಳಿದ್ರೆ ಅದನ್ನು ತುಂಬ ಸೀರಿಯಸ್ ಆಗಿ ಕೇಳಿಸ್ಕೊಳ್ಳೋರು.
ಹ್ಮ್. ಹ್ಮ್. ಹ್ಮ್.
ಅದು ಕ್ರಿಟಿಸಿಸಮ್ಮೇ ಆಗಿರ್ಬೋದು, ಹೊಗಳಿಕೆನೇ ಆಗಿರ್ಬೋದು, ಅದನ್ನು ತುಂಬ ಸೀರಿಯಸ್ ಆಗಿ ಕೇಳಿಸ್ಕೊಳ್ಳೋರು.
ಹ್ಮ್.
ಸೊ that is, ಅದು ತುಂಬ ದೊಡ್ಡ ಗುಣ ನಮ್ಮ ತಾತ ಅವರ ಇದರಲ್ಲಿ ನಾನು ಕಲ್ತಿದ್ದು.
ಹ್ಮ್.
ಒಬ್ಬ ಚಿಕ್ಕ ಹುಡುಗ ಬಂದು ಅವ್ರ ನಾಟಕದ ಬಗ್ಗೆ ಹೇಳಿದ್ರು, ಆಮೇಲೆ ದೊಡ್ಡ ಕಿರಂ ನಾಗರಾಜ್ ಅವ್ರು ಹೇಳಿದ್ರು, ಚಿಕ್ಕ ಹುಡುಗ ಬಂದು ಹೇಳಿದ್ರು, ಎರಡನ್ನೂ ಅಷ್ಟೇ ಸೀರಿಯಸ್ನೆಸ್ಸಿಂದ ಕೇಳೋರು ಅವರು.
ಹ್ಮ್.
ಆಮೇಲೆ ಅದರಲ್ಲಿ ಏನು ಬೇಕೋ ತೊಗೊಳ್ಳೋರು.
It's great quality.
It's not, ಅದು ಅಷ್ಟು ಸುಲಭ ಅಲ್ಲ ಅದು ಬರೋದು.
ಹೌದು ಹೌದು, ನಿಜ.
ಇವಾಗ ಯಾರೋ ಚಿಕ್ಕವ್ರು ಬಂದು ನಂಗೆ ಏನಾರು ಹೇಳಿದ್ರೆ ನಾನು ಆಯಿತು ಆಯಿತು ಅಂತ ಬಿಟ್ಬಿಡ್ಬೋದು.
ಹಾಂ, ಹೌದು.
ಬಟ್ ಅದರಲ್ಲಿ ಒಂದು ಅವರಿಗೆ ನಾವು ಒಂದು ಗೌರವವನ್ನು ಕೊಟ್ಟು ಅವ್ರ ಮಾತನ್ನು ನಾವು ತುಂಬ ಸೀರಿಯಸ್ ಆಗಿ ಕೇಳಿಸ್ಕೊಂಡಾಗ ಅವ್ರಿಗೂ ಸಂತೋಷ ಆಗುತ್ತೆ, ನಮಗೂ ಅದರಿಂದ ಕಲಿಕೆ.
ಗೌರವ. ಹ್ಮ್. ಹ್ಮ್.
ಸೊ ಅದು ನಮ್ಮ ತಾತಾಯಿಂದ ಕಲಿತೆ ನಾನು.
ಹ್ಮ್.
ಇನ್ನೊಂದೇನೆಂದರೆ ಸಂಘಟನೆ.
ಹ್ಮ್.
ನಾನು ಅವರಷ್ಟು ಒಳ್ಳೆ ಸಂಘಟಕಿ ಅಲ್ಲ, ಬಟ್ ಅವರ ಸಂಘಟನೆಯ ಒಂದು ಶಕ್ತಿ.
ಹ್ಮ್. ಹ್ಮ್.
ಎಷ್ಟು ಸಂಸ್ಥೆಗಳನ್ನು ಅವ್ರು ಹುಟ್ಟುಹಾಕಿದ್ದಾರೆ.
ಹ್ಮ್.
ಅಭಿನಯತರಂಗ ಅನ್ನೋ ಒಂದು ನಾಟಕ ಶಾಲೆ, ಬಿಂಬ ಅನ್ನೋ ಮಕ್ಕಳ ಶಾಲೆ, ಚಿತ್ರ ಅನ್ನೋ ಒಂದು ಬೀದಿ ನಾಟಕ ತಂಡ, ಪಪೆಟ್ರಿ, ಜಿಗಿ ಜಿಗಿ ಜಿಮ್ ಬೊಂ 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 ಬೊಂಬೆ ಆಟ ಅಂತ ಟಿವಿಯಲ್ಲಿ ಬರ್ತಾಯಿತ್ತು ಬೊಂಬೆ ಆಟ.
ಹ್ಮ್. ಬಿಂಬ. ಹ್ಮ್. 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 ಹಾಂ ಹಾಂ ಹಾಂ.
ಆ ಬೊಂಬೆ ಆಟವನ್ನು ಇದರಲ್ಲಿ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಆಮೇಲೆ ಲೇಖಕಿಯರ ಸಂಘವನ್ನು ಅವರು ತುಂಬ ಪ್ರೋತ್ಸಾಹಿಸಿದರು.
ಹ್ಮ್. ಹ್ಮ್.
ಆಮೇಲೆ ಸನ್ಮಿತ್ರ ಸಂಘ ಅಂತ ಅವರು, ಆಮೇಲೆ ಹೆಚ್ ಜಿ ಸೋಮಶೇಖರ್ ರಾವ್ ಅವ್ರು ಸೇರ್ಕೊಂಡು ಮಾಡಿದರು. ಅಂದರೆ ಸನ್ಮಿತ್ರ ಸಂಘದಲ್ಲಿ ಯಂಗ್ ಟ್ಯಾಲೆಂಟ್ಗೆಲ್ಲ ಮೊದಲನೇ ಸಲ ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಒಂದು ಸಂಸ್ಥೆ.
ಹ್ಮ್.
ಈ ಥರ ಎಷ್ಟು ಸಂಸ್ಥೆಗಳನ್ನು ಹುಟ್ಟುಹಾಕಿದ್ರು ನಮ್ಮ ತಾತ. ಆ್ಯಂಡ್ ಒಂಥರ ಅದ್ರ ಬಗ್ಗೆ ಡೆಡಿಕೇಶನಿಂದ ಕೆಲಸ ಮಾಡಿದ್ರು.
ಹ್ಮ್. ಹ್ಮ್.
ಸೊ ಅದೊಂದು ನನಗೆ ಅವ್ರ ಬಗ್ಗೆ ಒಂಥರ ಅವರಿಂದ ಕಲ್ತದ್ದು. ಇನ್ನೊಂದು ಜೀವನೋತ್ಸಾಹ.
ಹ್ಮ್. ಹ್ಮ್. ವಾಹ್!
ನಮ್ಮ ತಾತ ಪತ್ರಕರ್ತರಾಗಿದ್ದರು.
ಹ್ಮ್. ಹೌದು.
ಆ್ಯಂಡ್ ಅವರು 80 ವರ್ಷ 75 ವರ್ಷ ಆದಾಗ್ಲೂ ಪ್ರೆಸ್ ಮೀಟ್ಗಳಿಗೆ ಹೋಗೋರು.
ಹ್ಮ್. ಹ್ಮ್.
ಸಿನಿಮಾ ಪತ್ರಕರ್ತ ಆಗಿದ್ರು ಅವರು, Film journalist.
ಹಾಂ ಹಾಂ ಹಾಂ. ಹ್ಮ್.
Press ಮೀಟ್ಗೆ ಹೋಗೋರು, ನಟ ನಟಿಯರನ್ನ ಭೇಟಿ ಮಾಡೋರು. ಎಷ್ಟೋ ಸಲ ನಮ್ಮ ತಾತ ಹೊಸ ಬಟ್ಟೆ, ಹೊಸ ಪ್ಯಾಂಟು, ಹೊಸ ಶರ್ಟು, ಹೊಸ ಬ್ಯಾಗ್, ಅವ್ರದ್ದೊಂದು ಬ್ಯಾಗ್ ಒಂದು ಸಿಗ್ನೇಚರ್ ಇದಿತ್ತು ಅವ್ರದ್ದು, ಬಟ್ಟೆ ಬ್ಯಾಗ್ ಹಿಂಗೆ ಹಾಕೊಳ್ಳೋರು.
ಹ್ಮ್. ಹ್ಮ್. ಓಕೆ. ಹಾಂ.
ಹಾಕ್ಕೊಂಡು ಹೋಗ್ತೀನಿ, ತಾತ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ, ಪ್ರೆಸ್ ಮೀಟ್ ಇದೆ ಹೋಗ್ತಾ ಇದ್ದೀನಿ.
ಹ್ಮ್.
ಹೊಸ ಬಟ್ಟೆ ಹಾಕೊಂಡು ಹೋಗ್ತಾಯಿದ್ರೆ ಏನು ಅಂದರೆ, ಈ ವಿಷ್ಣುವರ್ಧನ್ ಬರ್ತಾನೆ, ಅವ್ನು ಚೆನ್ನಾಗಿ ಡ್ರೆಸ್ ಮಾಡ್ಕೋತಾನೆ, ಅವನಿಗಿಂತ ಚೆನ್ನಾಗಿ ಕಾಣಿಸ್ಬೇಕು ನಾನು.
ವಾವ್!
ಒಂಥರ he was always ಒಂಥರ ಒಂದು ಉತ್ಸಾಹ.
That's really sweet. ಹ್ಮ್ ಹಾಂ.
ಆ್ಯಂಡ್ ಅವರು ಒಂದು ರೀತಿಯ ನಮ್ಮ ತಾತಾಗಿದ್ದಂಥ ನಿರ್ಭಯ, ಯಾರ ಕಂಡ್ರೂ ಭಯ ಇರಲಿಲ್ಲ ಅವ್ರಿಗೆ.
ಹೌದು, ಕೇಳಿದ್ದೀನಿ.
ಅಂದರೆ ಒಂದು ನೀವು ಮಾಡಿದ ತಪ್ಪು ಅಂತ ನಿಮಗೆ ಹೇಳಬೇಕು ಅಂತ ನನಗನ್ಸಿದ್ರೆ ಹೇಳ್ಬಿಡೋರು, ವೇದಿಕೆ ಮೇಲೆ ಹೇಳ್ಬಿಡೋರು ಅವರು.
ಹ್ಮ್ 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 ಹ್ಮ್. ಯಾರೇ ಆದರೂ.
ಯಾರೇ ಆದರೂ, ಅದು ಚೀಫ್ ಮಿನಿಸ್ಟರ್ ಆಗಿರ್ಬೋದು ಅಥವಾ ದೊಡ್ಡ ಕಲಾವಿದರಾಗಿರ್ಬೋದು, ಹೊಗಳೋದಾದರೆ ಹೊಗಳೋದು, ಇಲ್ಲ ಅವ್ರನ್ನ ಕ್ರಿಟಿಸೈಸ್ ಮಾಡೋದಾದರೆ ಕ್ರಿಟಿಸೈಸ್ ಮಾಡೋದು, ಬಹಳ ಧೈರ್ಯವಾಗಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬರೆಯೋದ್ರಿಂದ ಹಿಡಿದು ಎಲ್ಲನೂ ಅಷ್ಟೆ.
ಹ್ಮ್
ಆ ಒಂದು ಇವತ್ತಿನ ಕಾಲದಲ್ಲಿ ಅವ್ರು ಇದ್ದಿದ್ರೆ ನಂಗೆ ಗೊತ್ತಿಲ್ಲ ಏನಾಗಿರೋದೇನೋ ಅಂತ. ಬಟ್ ಅವರು ತುಂಬ ಭಯವಿಲ್ಲದೆ ಅವರ ಒಪಿನಿಯನ್ನನ್ನು ಅವರು ಎಲ್ಲರ ಮುಂದೆ ಪ್ರೆಸೆಂಟ್ ಮಾಡೋರು.
ಹ್ಮ್. ಹೌದು, ಕೇಳಿದ್ದೀರಿ. ಪ್ರೆಸೆಂಟ್ ಮಾಡಿ. ಹ್ಮ್ ಹ್ಮ್ ಹ್ಮ್.
That was a very big quality.
ನಾಟಕದ ಶೈಲಿ ಬಗ್ಗೆ ಹೇಳೋದಿದ್ರೆ?
ನಾಟಕದ ಶೈಲಿ ಬಗ್ಗೆ ಅವ್ರಿಗೆ ಏನು ಹೇಳೋದಂದರೆ, ಅವರು ತುಂಬ ನಾಟಕದ ಏನು ನಾಟಕಗಳಲ್ಲಿ ಅಭಿನಯಿಸಿದ್ರು, ನಿರ್ದೇಶಕರಾಗಿದ್ದರು, ಬರೆದ್ರು.
ಹ್ಮ್
ಒಂದು ಅವರಿಂದ ನಾನು ಕಲ್ತಿದ್ದು ಅವರ ನಾಟಕದ ಬಗ್ಗೆ ಇರುವ ಕಮಿಟ್ಮೆಂಟ್ ಇತ್ತಲ್ಲ.
ಹ್ಮ್ ಹ್ಮ್.
ನಾನೊಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ.
ಓಕೆ, ಹಾಂ.
ಒಂದು ಬೀದಿ ನಾಟಕ ಮಾಡ್ತಾಯಿದ್ವಿ, ಅದು ಯಾವುದೋ ಒಂದು ಏರಿಯಾದಲ್ಲಿ ಮಾಡ್ತಾಯಿದ್ವಿ.
ಹ್ಮ್
ಒಂದು 300 ಜನ ಸೇರಿದ್ರು.
ಹ್ಮ್
ಸುತ್ತಲೂ ಜನ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು ನಾಟಕ. ನಮ್ಮ ತಾತನೂ ಅಭಿನಯಿಸ್ತಾ ಇದ್ರು, ನಾವು ಇದ್ವಿ, ಎಲ್ಲರೂ ಇದ್ವಿ. ಅಭಿನಯ ನಡೀತಾ ಇದೆ, ನಾಟಕ ನಡೀತಾ ಇದೆ. ತಕ್ಷಣ ಇದ್ದಕ್ಕಿದ್ದಂಗೆ ನೋಡಿದ್ರೆ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು.
ಹ್ಮ್.
ಮಳೆ ಸ್ಟಾರ್ಟ್ ಆಗಿದ ತಕ್ಷಣ, ಅದು ಬೀದಿ ನಾಟಕ ಅಲ್ವಾ, ಒಳಗಡೆ ಇದರಲ್ಲಿ ಆಡಿಟೋರಿಯಮಲ್ಲೆಲ್ಲ ಮಾಡ್ತಾ ಇರೋದು, ಬೀದಿಯಲ್ಲಿ ಮಾಡ್ತಾ ಇರೋ ನಾಟಕ ಮಾಡ್ತಾ ಇದ್ವಿ.
ಹೌದು ಹೌದು. ಹಾಂ, ಕರೆಕ್ಟ್. ಹೌದೌದು. ಹಾಂ ಹಾಂ.
ತಕ್ಷಣ ಮಳೆ ಒಂದು 10 ಹನಿ ಬಿತ್ತು. ತಕ್ಷಣ ಎಲ್ಲ ಜನ ಎಲ್ಲ ಡಿಸ್ಪರ್ಸ್ ಆಗೋದ್ರು, ಹೊಟ್ಟೋದ್ರು ಜನ ಎಲ್ಲ.
ಎದ್ದೋಗ್ಬಿಟ್ಟು. ಹಾಂ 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 ಹಾಂ.
ಮಳೆ ಬಂತು, ಜನ ಹೊಟ್ಟೋದ್ರು.
ಹೌದೌದು. ಹ್ಞೂ.
ನಾವು ನಮ್ಮ ತಾತಗೆ ನಿಲ್ಲಿಸ್ಬಿಡೋಣ, ಅಲ್ಲಿ ನೋಡಲ್ಲಿ ಒಬ್ಬ ಛತ್ರಿ ಇಟ್ಕೊಂಡು ನಿಂತಿದ್ದಾನೆ,
ಒಬ್ಬ ಆಡಿಯನ್ಸ್.
ಒಬ್ಬನೇ ಒಬ್ಬ ಛತ್ರಿ ಇಟ್ಕೊಂಡು ನಿಂತಿದ್ದಾನಲ್ಲಿ.
ಹ್ಞೂ
ಅವನು he is standing, ಅವನು he is committed to the play.
ಹ್ಞೂ ಹ್ಞೂ ಹ್ಞೂ
ನಾಟಕಕ್ಕೆ ಅವರ ಇದನ್ನು ಏನಂತಾರೆ, ಅವರ ಅಟೆನ್ಷನನ್ನು, ಅವರ ಗಮನವನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾವು ನಿಲ್ಸೋಕ್ಕಾಗಲ್ಲ. ಒಬ್ಬರೇ ಒಬ್ಬರಿದ್ದಾರೆ ತಾತ, ಹಾಂ ಒಬ್ಬರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಮೊದಲಿನಿಂದ ಇದ್ದರು, ಮಳೆ ಬಂದರೆ ಹೋಗಿಲ್ಲ ಅವರು, ಅವ್ರಿಗೋಸ್ಕರ ನಾವು ನಾಟಕ ಮಾಡಬೇಕು.
ಯಪ್ಪ,
ಆ ನಾಟಕ ಮಾಡಿದ್ವಿ ನಾವು, ಫಿನಿಷ್ ಮಾಡಿದ್ವಿ ಆ ನಾಟಕವನ್ನು.
ಹೌದಾ? ಹ್ಞೂ ಹ್ಞೂ
ಎಸ್. ಸೊ ಅದು ತುಂಬ ದೊಡ್ಡ ಅವರಲ್ಲಿದ್ದಂಥ ದೊಡ್ಡ ಗುಣ. ಒಬ್ಬರಿರಲಿ, ಇಬ್ಬರಿರಲಿ, 10 ಜನ ಇರಲಿ, ಏನೇ ಆಗಲಿ, ನಾಟಕವನ್ನು ನೋಡ್ತಾರೆ ಅಂದರೆ ಅವ್ರಿಗೋಸ್ಕರ ನಾನು ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ. ನೀವು ತಾತನ ಬಗ್ಗೆ ಆ್ಯಕ್ಚುಲಿ ಹೇಳಿದ್ರಿ ಅಂದರೆ ಅವರ ಜೀವನೋತ್ಸಾಹ ಆಗಿರ್ಬೋದು, ಅವ್ರ ಕಮಿಟ್ಮೆಂಟ್, ಇಂಥ ಒಂದು ಗುಣ ನಿಮಗೆ ವಾವ್ ಅಂತ ಅನಿಸಿದ್ದು.
ನನಗೇನು ವಾವ್ ಅಂತ ಅನಿಸಿದ್ದು ಅಂದರೆ, ನಮ್ಮ ತಾತನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ನಲ್ಲ, ಅಂದರೆ ಆ ಕಲಾಮಂದಿರ ಅನ್ನೋ ಒಂದು ಸಂಸ್ಥೆ ಅಥವಾ ಒಂದು ಜಾಗ, ನಮ್ಮ ತಾತನ ಮನೆ, ಅದು ಕಲಾಮಂದಿರ ಅಂತ ಹೆಸರು.
ಹ್ಮ್. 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 ಹಾಂ, ಹಾಂ. ಓಕೆ.
ಅಲ್ಲಿ ಆ ಒಂದು ವಾತಾವರಣ ಇತ್ತಲ್ಲ, ಕಲೆಯ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ರಲ್ಲ, ವಾವ್ ಅದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅಂದರೆ ನೀವು ಯೋಚನೆ ಮಾಡಿ, ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಬಂದು ನಿಮ್ಮ ಜೊತೆ ಕೂತ್ಕೊಂಡು ವಾದ ಮಾಡಬಹುದು.
ಹ್ಮ್. ಹ್ಮ್.
There was always space for dialogue.
ಹ್ಮ್.
ನೀವು ಅದು ಒಂದು ಆಶ್ಚರ್ಯ ಏನಂದರೆ, ನಮ್ಮ ತಾತನ ಜನರೇಷನ್, ಅವ್ರಿಗಿಂತ ನೆಕ್ಸ್ಟ್ ಜನ್ರೇಷನ್ ಆ ಕಾಲದಲ್ಲಿ ಒಂಥರ ಎನಿಮೀಸ್ ಅಂತ ಹೇಳ್ಬಹುದು.
ಹ್ಮ್, ಹ್ಮ್.
ಒಬ್ರು ಕಂಡ್ರೊಬ್ರಿಗಾಗಲ್ಲ, ಆದರೆ ಇಬ್ಬರು ಕೂತ್ಕೊಂಡು ಜಗಳ ಆಡಿ, ಬೇಕಿದ್ರೆ ಕಾಫಿ ಕುಡ್ಕೊಂಡು ಜಗಳ ಆಡಿ ಮಾತಾಡ್ತಾ ಇದ್ರು.
ಹ್ಮ್. ಹ್ಮ್.
ಏನೇ ಜಗಳ ಇರಬಹುದು, ಅದು ಕೂತು ಜಗಳ ಆಡೋರೇ ಹೊರತು ಆ ಒಂದು ಲೈನ್ ಆಫ್ ಡೀಸೆನ್ಸಿಯನ್ನು ಮೀರ್ತಾ ಇರಲಿಲ್ಲ.
ಹ್ಮ್. ಹ್ಮ್. ಡ್ರ್ಯಾಗ್ ಮಾಡ್ತೀರಲ್ಲ ಅದನ್ನ.
Never, never.
ಹ್ಮ್. ಹ್ಮ್.
So ಏನೇ ಒಂದು ಜಗಳಗಳಾಗಿರಬಹುದು, ಅಸಮಾಧಾನ ಆಗಿರಬಹುದು, ಡಿಸಗ್ರಿಮೆಂಟ್ಸ್ ಆಗಿರ್ಬೋದು, ಏನೇ ಆಗಿರಲಿ, ಅದು ಒಬ್ರಿಗೊಬ್ರು ಹೇಳೋರು, ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋರು, ವಾದ ಮಾಡೋರು, ಜಗಳ ಆಡೋರು.
ಹ್ಮ್.
But they never crossed a certain line of conduct.
ಹ್ಮ್.
ಆ ಜನರೇಷನಲ್ಲಿ ಹಂಗಿತ್ತು.
ಸೊ ತಾತನ ಬಗ್ಗೆ ಆಗಿತ್ತು. ಇವಾಗ ಒಂದು ಸೇಯಿಂಗ್ ಇದೆ, ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಅಂತ ಹೇಳ್ಕೊಂಡು.
ಹೌದು.
ಸೊ ಅಮ್ಮನ ಪಾತ್ರ ಎಷ್ಟು ಮುಖ್ಯ ನಿಮ್ಮ ಜೀವನದಲ್ಲಿ? ಗೌರಿ ದತ್ತ ಅವರ ಪಾತ್ರ, ಅವರು ನಾಟಕ ಶಾಲೆಗಳನ್ನ ಕೂಡ ನಡೆಸಿದ್ರು, ರಂಗಭೂಮಿಯಲ್ಲಿ ಅವರದ್ದೇ ಆದಂಥ ಸಾಧನೆ ಮಾಡಿದವರು, ರಂಗ ನಿರ್ದೇಶಕಿ ಕೂಡ ಹೌದು. If I am not wrong, ಬೀದಿ ನಾಟಕ ಮಾಡಿದ ಮೊದಲ ನಟಿ ಅವರೇ ಅಂತಲೂ ಕೇಳಿದ್ದೀನಿ. ಸೊ ಇಷ್ಟೆಲ್ಲ ಅವರು ನಿಮ್ಮ ಜೀವನದ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡಿದ್ದಾರೆ?
ನಮ್ಮ ತಾಯಿ ಏನು ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೇಗೆ ಅದನ್ನು how to quantify it ಅಲ್ವಾ?
ಹೌದು, ಖಂಡಿತ.
ಬೀದಿ ನಾಟಕ ಮಾಡಿದ ಮೊದಲನೇ ನಟಿನೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದು ತುಂಬ ದೊಡ್ಡ ಕ್ಲೇಮ್ ಅದು.
ಹ್ಞೂ ಹ್ಞೂ ಹ್ಞೂ.
ಬಟ್ ಬೀದಿ ನಾಟಕ ಮಾಡಿದ್ದಾರೆ ಅವರು ಚಿಕ್ಕ ವಯಸ್ಸಿಂದ.
ಹಾಂ, ಓಕೆ. ಹಾಂ.
One of the most extraordinary women I know.
ಹ್ಞೂ
ನಾನು ಅವರಷ್ಟು ಅದ್ಭುತವಾದ ಹೆಣ್ಣನ್ನು ಕಂಡಿರೋದು ಕಡಿಮೆ.
ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ತಾಯಿ ಅಂತ ಹೇಳ್ತಾ ಇದ್ದೀನಿ, ಆಫ್ಕೋರ್ಸ್ ನೀವು ಅನ್ಕೋಬೋದು ಬಯಸ್ಡ್ ಅಂತ.
ಹ್ಞೂ.
I am biased towards my mother, but yes, but also the extraordinary woman that she is.
S S, obviously ಎಲ್ಲ ಮಕ್ಕಳು ಆಗಿರ್ತಾರೆ. ಹೌದು. ಹ್ಞೂ
ಅವರು ಎಂಥ ಅದ್ಭುತವಾದ ಮಹಿಳೆ.
ಹ್ಞೂ.
ಇವತ್ತೂ ನಮ್ಮ ಮನೇಲಿ ಎಲ್ರಿಗಿಂತ ಬ್ಯುಸಿ ಅವರೇನೆ.
ಹೌದಾ?
ಎಸ್, ಎಷ್ಟು ಕೆಲಸಗಳನ್ನು ಮಾಡ್ತಾರೆ.
ಹಾಂ.
ಅದಲ್ಲದೆ she manages to ಮಕ್ಕಳಿಗೆ, ನನ್ನ ತಂಗಿ ಜೊತೆ, ನನ್ನ ಜೊತೆ ಎವ್ರಿ ಡೇ ನನಗೆ ಓ ನಮ್ಮ ತಾಯಿ ನನ್ನ ಜೊತೆನೇ ಇದ್ದಾರೆ ಅಥವಾ ನನ್ನ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ ಅಂತ ನನಗನ್ಸುತ್ತೆ, ನನ್ನ ತಂಗಿಗನ್ಸುತ್ತೆ, ನಮ್ಮ ಮಕ್ಕಳಿಗೂ ಹಂಗನ್ಸುತ್ತೆ.
ಹ್ಞೂ ಹ್ಮ್ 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 ಹ್ಮ್
ಅಜ್ಜಿ ನಮ್ಮ ಜೊತೆನೇ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತಲೂ ಅನಿಸುತ್ತೆ.
ಹ್ಮ್
ಅವರು ನಾಟಕ ಶಾಲೆನೂ ನಡೆಸ್ತಾರೆ. ನಾಟಕ ಶಾಲೆಗೆ ಬರುವಂಥ ಎಲ್ಲ ತೊಂದರೆಗಳು, ಒಂದು ನಾಟಕ ಶಾಲೆಯನ್ನು ನಡೆಸೋದು it's not easy.
ಹೌದು.
ಈಗ what ever she's ಏನು ಅಭಿನಯ ತರಂಗ ನಾಟಕ ಶಾಲೆಯನ್ನು ನಡೆಸೋಕ್ಕೆ ಅವರೊಬ್ಬರೇ ದುಡಿತಾರೆ.
ಹ್ಮ್ ಹ್ಮ್ ಈ ಇದರಲ್ಲೂ ಕೂಡ.
ಇವಾಗ ಸದ್ಯಕ್ಕೆ ಎಸ್ ಫಂಡ್ಸ್ ಇಲ್ಲ ಅದಕ್ಕೆ.
That's great.
ಆ ಫಂಡ್ಸ್ ಇಲ್ಲದೇನೆ ಅದು ಬಿಲ್ಡಿಂಗ್ ಕಟ್ಟಕ್ಕೆ ಇವಾಗ ಏನಂತಾರೆ BBMPಗೆ 1.5 ವರ್ಷದಿಂದ ದಿನಾ ಹೋಗಿ ಒಂದು ಫೈಲನ್ನು ಮೂವ್ ಮಾಡಬೇಕು, ಅದನ್ನು ಸೈನ್ ಮಾಡಿಸ್ಬೇಕು, ಅದಕ್ಕೆ ಒದ್ದಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆ್ಯಂಡ್ ಎವ್ರಿ ಡೇ ಹೋಗ್ತಾರೆ ಅದಕ್ಕೆ. ಅದಲ್ಲದೆ ಸಂಜೆ ನಾಟಕ ಶಾಲೆಯನ್ನು ನಡೆಸ್ತಾರೆ. ನಾಟಕಗಳನ್ನು ನಿರ್ದೇಶಕರು ಡೈರೆಕ್ಟ್ ಮಾಡಬೇಕಾದ್ರೆ ಅದಕ್ಕೆ ಫಂಡ್ಸನ್ನು ಕಲೆಕ್ಟ್ ಮಾಡ್ತಾರೆ.
ಹ್ಮ್
ಅವರು ಇಷ್ಟೂ ಮಾಡ್ತಾ ಇರೋದು. ಒಂದು ದಿನ ಗೊಣಗದೇನೆ, ಬೇಜಾರು ಮಾಡ್ಕೊಳ್ದೇನೆ, ಅಯ್ಯೋ ನಾನು ಹಿಂಗೆ ಅಂದರೆ ಒಂದು ದಿನ ನಮ್ಮ ತಾಯಿ ಸೆಲ್ಫ್ ಪಿಟಿಯನ್ನು ನಾನು ನೋಡೇ ಇಲ್ಲ.
ಹೌದಾ?
I have never seen her say ನನಗೆ ಯಾಕೆ ಹಿಂಗಾಯಿತು ಹಂಗೆ.
ಹ್ಮ್ ಹ್ಮ್
ಅವ್ರು ಹೇಳಿದ್ರೆ ಅವರು, ನಾನು ಸಪೋಸ್ I ask ಹರ್ ಯಾಕಮ್ಮ ನಿಂಗೆ ಹಿಂಗಾಯ್ತು ಅಂದ್ರೆ ನಕ್ಕು ಬಿಡ್ತಾರೆ.
ಹ್ಮ್
ಏನಾಯ್ತು, I am fine, ನಾನು ಖುಷಿಯಾಗಿದ್ದೀನಿ ನಾನು ಅಂತಾರೆ ಅವರು.
ಹ್ಮ್ ಹ್ಮ್ ಹ್ಮ್
That is, I mean, I don't want to say much. ನನಗೆ touch wood, I am very protective about my mother. So ನಾನು ಹೆಚ್ಚಾಗಿ ಅವ್ರ ಬಗ್ಗೆ ಹೊಗಳೋದಕ್ಕೆ ನಂಗೆ ಭಯ. I don't want ಯಾರ ಕಣ್ಣು ಅವ್ರ ಮೇಲೆ ಬೀಳಬಾರ್ದು. ನಮ್ಮ ತಾಯಿ ಆ್ಯಂಡ್ ಅವರ ತಂಗಿನೂ ಅಷ್ಟೇ, ಅವರ ಎಲ್ಲರೂ ಅಷ್ಟೇ, ಅವರ ಬಾಲ್ಯವನ್ನು ನೆನೆಸ್ಕೊಂಡಾಗ ಖುಷಿಯಿಂದ ನೆನೆಸ್ಕೋತಾರೆ. ಬಟ್ ಅದು ಅವ್ರ ಕತೆಗಳು ಹೇಳಿದ್ರೆ ನಮ್ಗೆ ಅರ್ಥ ಆಗೋದೇನೆಂದರೆ ಸ್ವಲ್ಪ ಸ್ವಲ್ಪ ಬಡತನದಲ್ಲೇ ಬೆಳೆದ್ರು, ಅಂದರೆ ಕೆಲವು ದಿನ ಊಟ ಇಲ್ಲದೆ ಕಡಲೆಪುರಿ ತಿಂದು ಮಲಗಿದ್ರು, ಆ ಥರದ್ದೆಲ್ಲ ಇದೆ.
ಹ್ಮ್ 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 ಹ್ಮ್
ಅದು ಅವರು ಒಳ್ಳೆಯ ನೆನಪುಗಳಾಗಿ ಹೇಳ್ತಾರೆ ಅದು ಕಹಿ ನೆನಪುಗಳಾಗಿ ಹೇಳಲ್ಲ.
ನೋಡಿ, ಹ್ಮ್
So it's a very big learning. ಆ ಥರ ಇರಬೇಕು ಲೈಫಲ್ಲಿ, ಪಾಸಿಟಿವ್ ಆಗಿರ್ಬೇಕು ಎಲ್ಲದ್ರ ಬಗ್ಗೆ ಅನ್ನೋದು ಒಂದು it's a very big learning.
ಹ್ಮ್ ಜೀವನ ಪ್ರೀತಿ ಅವ್ರದ್ದು. So Mayamruga ಇದು ಹೇಗಾಯ್ತು? TN Sitaram ಅವ್ರ ಜೊತೆಗೆ ನೀವು ವರ್ಕ್ ಮಾಡಿದಾಗಿರ್ಬೋದು, ನಿಮ್ಮ ಪಾತ್ರದ ಬಗ್ಗೆ.
ಆ ಪಾತ್ರಗಳನ್ನು ತುಂಬ ಮನಸ್ಸಿಗೆ ಹಚ್ಕೊಂಡ್ರು, ಅವ್ರು ತುಂಬ ಆತ್ಮೀಯರಾಗೋದ್ರು.
ಹೌದು.
TN Sitaram ಅವರ ಬರವಣಿಗೆ ಕೂಡ it's one of the most important reasons. ಇನ್ನು ತುಂಬ ಹೆಚ್ಚಾಗಿ ಅಭಿನಯ ಅಂತ ಮಾಡಬೇಕಾಗಿಲ್ಲ ಅನ್ನೋದು ಅವರ ವೇ ಆಫ್ ಇದು ಆ್ಯಕ್ಟಿಂಗ್ನ ಅವ್ರು ಆ ಥರ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು.
ಹ್ಮ್ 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 ಗುಲಾಬಿ ಟಾಕೀಸ್ ಬಗ್ಗೆ, ಅಲ್ಲಿ ಅದನ್ನು ಕೂಡ ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡಂತ ಮೂವಿ.
ಆ ಸಿನಿಮಾದ ಮೆಮೊರೀಸ್ ಏನಂದರೆ, ಸ್ಕ್ರೀನ್ ಪ್ಲೇ ಬರೆಯೋದು ಹೆಂಗೆ ಅಂತ ನಾವು ಕಾಸರವಳ್ಳಿ ಅವರ ಫಿಲಮ್ಸನ್ನು ನೋಡಿದ್ರೆ ಅದೇ ಒಂದು ನಮಗೆ ಒಂದು ಕಲಿಕೆ.
ಅಭಿನಯ ಅಂತ ಬಂದಾಗ, ನಟನೆ ಅಂತ ಬಂದಾಗ ನೀವು ತುಂಬಾ ಚೂಸಿನಾ ಅಥವಾ ಜನ ನೀವು ತುಂಬಾ ಇಂಟೆಲೆಕ್ಚುಯಲ್ ಪರ್ಸನಾಲಿಟಿ ಅಂತ ಚೂಸ್ ಮಾಡ್ತಿಲ್ವಾ?
ಇಂಟೆಲೆಕ್ಚುಯಲ್ ಅಂತ ನಾನು ಕರೆದ್ರೆ ತುಂಬ ನಗು ಬರುತ್ತೆ. ನಾನು ಇಂಟೆಲೆಕ್ಚುಯಲ್ ಅಲ್ಲ.